ನಮಸ್ಕಾರ. ಪ್ರಸ್ತುತ ನಮ್ಮ ಆರೋಗ್ಯ ಸೇವೆಗೆ ಲಭ್ಯ ಇರುವಂತಹ ಚಿಕಿತ್ಸಾ ಪದ್ಧತಿಗಳಿಗೂ ಪ್ರಕೃತಿ ಚಿಕಿತ್ಸೆಗೂ ಇರುವ ಭಿನ್ನತೆ ಏನು ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ವಿವರವಾಗಿ ಮಾತನಾಡೋದಾದರೆ, ನಮಗೆ ಈಗ ಆರೋಗ್ಯ ರಕ್ಷಣೆಗೆ ಅಂಥೇಳಿ ಮೊದಲ ಆಯ್ಕೆಯಾಗಿ ಅಲೋಪತಿ ವಿಜ್ಞಾನ ಎಲ್ಲ ಪ್ರಮುಖ ನಗರಗಳಲ್ಲಿ, ಗ್ರಾಮಗಳಲ್ಲೂ ಕೂಡ ಇವತ್ತು ಎಲ್ಲರಿಗೂ ಲಭ್ಯ ಆಗಿದೆ. ಡಾಕ್ಟರ್ಸ್ ಇವತ್ತು ಅಲ್ಲೂ ಕೂಡ ಸಿಗ್ತಿದ್ದಾರೆ ನಮಗೆ ಕನ್ಸಲ್ಟೇಷನ್ಗೆ. ತಕ್ಕಾದಂತಹ ಮಾತ್ರೆಗಳಿಂದ ಪರಿಹಾರವೂ ಸಹ ಸೂಚಿಸ್ತಿದ್ದಾರೆ. ಅದೇ ನಮಗೆ ಅಂತಿಮ ಅನ್ನುವಂಥದ್ದು ಕೂಡ ಒಂದು ಅಲಿಖಿತ ನಿಯಮ ಈಗ ಎಲ್ಲರಲ್ಲೂ ಬಂದ್ಬಿಟ್ಟಿದೆ. ಆ ವಿಧಾನದಲ್ಲಿ ಎಲ್ಲರೂ ಸಹ ಓದಿರುವಂಥದ್ದು ಪರಿಹಾರವಾಗಿ ಪರಿಹಾರವಾಗಿ ಮಾತ್ರ, ಪರಿಹಾರಾತ್ಮಕವಾಗಿ ಮಾತ್ರ. ಸಮಸ್ಯೆ ಬಂದಿದೆ, ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನುವಂಥದ್ದು ಅದರ ಒಂದು ಮೂಲ ಉದ್ದೇಶ. ಓದುವಂಥದ್ದು ಸುದೀರ್ಘಕಾಲದ ಪದವಿಯಲ್ಲೂ ಕೂಡ ಅವರು ಓದುವಂಥದ್ದು ಪರಿಹಾರಾತ್ಮಕವಾಗಿಯೇ, ಅದು ಜೀವರಕ್ಷಕ ಅಭ್ಯಾಸ. ಅಲ್ಲ, ಅವ್ರ ಹತ್ರ ನಾವು ಹೋಗಿ, ಸರ್ ನನಗೆ ಶುಗರ್ ಬರಬಾರ್ದು ಅಂದರೆ ಏನು ಮಾಡ್ಬೋದು ಸರ್, ಬಿ ಪಿ ಬರಬಾರ್ದು ಅಂದರೆ ಏನು ಮಾಡ್ಬೋದು ಸರ್, ಅತಿ ತೂಕ ಬಂದಿದೆ ನನಗೆ, ಹೇಗೆ ಸರ್ ಇದು ಅಂತ ಕೇಳಿದಾಗ ಅಲ್ಲಿಂದ ಬರುವಂತಹ ಸಲಹೆ ಅವರ ಅನುಭವದ ಆಧಾರದ ಮೇಲೆ ಒಂದಷ್ಟು ಸಲಹೆ ನೀಡ್ಬೋದು ಹೊರತು ಒಂದು ಶಾಸ್ತ್ರೀಯವಾಗಿ ಒಂದು ಅಧ್ಯಯನದ ಹಿನ್ನೆಲೆಯಿಂದ ಹೇಳೋಂಥದ್ದು ಮಾತ್ರೆ ಮದ್ದುಗಳನ್ನೇ. ನಿಮಗೆ ಶುಗರ್ ಬಂದಾದ ಮೇಲೆ ನನ್ನಲ್ಲಿ ಪರಿಹಾರ ಇದೆ ಅನ್ನುವಂಥದ್ದು ಬರುವಂಥದ್ದು. ಇನ್ನು ಆಯುರ್ವೇದ ವಿಜ್ಞಾನದಲ್ಲಿ ಜೀವನ ಶೈಲಿ ಸಹ ಹೇಳುವುದಾದರೂ ಸಹ ಅದು ಸ್ವಲ್ಪ ದೇಹದ ಪ್ರಕೃತಿ ಮತ್ತು ಋತುಮಾನಗಳಿಗೆ ತಕ್ಕ ಹಾಗೆ ಒಂದಷ್ಟು ಬದಲಾವಣೆಗಳನ್ನು ಬೇಕಾಗಿರೋದ್ರಿಂದ ಮತ್ತು ನಿರ್ದಿಷ್ಟ ಸಮಸ್ಯೆಗೆ ನಿರ್ದಿಷ್ಟ ಕಷಾಯ, ಲೇಪನ, ಲೇಹ್ಯ ಇವೆಲ್ಲವೂ ಬೇಕಾಗಿರೋದ್ರಿಂದ ವೈದ್ಯರ ಪರಿವೀಕ್ಷಣೆ ಅತ್ಯಂತ ಅವಶ್ಯಕ. ವೈದ್ಯರ, ಆಯುರ್ವೇದಿಕ್ ವೈದ್ಯರ ಇಲ್ಲ ನುರಿತರ ಮಾರ್ಗ ಇದು ಕಣ್ಗಾವಲಿಲ್ಲದೆ ನಾವು ಯಾವುದೇ ಔಷಧಿಯನ್ನು ಹೇಗಂದ್ರೆ ಹಾಗೆ ಬಳಸೋಕ್ಕೆ ಬರೋದಿಲ್ಲ. ಯಾಕಂದರೆ ಕೆಮಿಕಲ್ ಔಷಧಿಗಳಲ್ಲಿ ಎಷ್ಟು ಆರೋಗ್ಯ ಲಾಭ ಇದೆಯೋ ಇವತ್ತು ನಮ್ಮ ಹರ್ಬಲ್ ಮೆಡಿಸಿನ್ಸ್ ಕೂಡ ಅಷ್ಟೇ ಪ್ರಭಾವಶಾಲಿಯಾಗಿರುವಂತಹದ್ದು. ಅದನ್ನು ನಾವು ಹೇಗಂದ್ರೆ ಹಾಗೆ ಬಳಸೋದಕ್ಕೆ ಬರೋದಿಲ್ಲ. ಯಾವ ಸಮಸ್ಯೆಗೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅನ್ನುವಂಥದ್ದು ಒಬ್ಬ ನುರಿತ ಆಯುರ್ವೇದಿಕ್ ತಜ್ಞರ ಇದು ಸಲಹೆ ಕ ಅತ್ಯವಶ್ಯಕ. ಮತ್ತು ಜೀವನ ಶೈಲಿ ಬಗ್ಗೆನೂ ಅಲ್ಲಿ ಹೇಳ ಹೇಳಿದ್ದಾರೆ. ಬಟ್ ಅಲ್ಲಿ ವಿಂಗಡಣೆ ಹೆಚ್ಚಾಗುತ್ತೆ. ದೇಹದ ಪ್ರಕೃತಿ ಬ ಇದ್ದಾಗೆ ಅವರವರ ಪ್ರಕೃತಿಗೆ ತಕ್ಕ ಹಾಗೆ ವಿಂಗಡಣೆ ಆಗುತ್ತೆ. ಎಲ್ಲರಿಗೂ ಒಂದೇ ಸೈನ್ಸ್ ಅಪ್ಲೈ ಆಗೋದಿಲ್ಲ. ಮತ್ತು ಈ ಗಿಡಮೂಲಿಕೆಗಳು ಅಷ್ಟೇ ಎಲ್ಲರಿಗೂ ಒಂದೇ ಆಗೋದಿಲ್ಲ. ಋತುಮಾನ ತಕ್ಕ ಹಾಗೆ ಬದಲಾವಣೆಗಳಿರಬೇಕು ಅನ್ನೋಂಥದ್ದು ಪ್ರತಿಪಾದಿಸುವಂಥದ್ದು ಆ ವಿಜ್ಞಾನ. ಇನ್ನು ಹೋಮಿಯೋಪತಿ ಮಾತ್ರೆಗಳಲ್ಲೇ ಪರಿಹಾರ. ನೀವು ಮಾತ್ರೆ ತೆಗೆದುಕೊಳ್ತಾ ಇರಿ, ಈ ಸಮಸ್ಯೆ ಸರಿಯಾಗುತ್ತೆ, ಮಾತ್ರೆ ದೀರ್ಘಕಾಲಿಕವಾಗಿ ಬೆಳಗ್ಗೆ ಸಂಜೆ ಮದ್ ಮಧ್ಯಾಹ್ನ ಅನ್ನುವಂಥದ್ದು ಆ ಇದು. ಇನ್ನು ಆಕ್ಯುಪಂಚರ್ ಮತ್ತು ಆಕ್ಯುಪ್ರೆಷರ್ ಇರುವ ಸಮಸ್ಯೆಯನ್ನು ನಿರ್ವಹಿಸೋದಕ್ಕೆ ನಮಗೊಂಚೂರು ಸಹಾಯ ಮಾಡುತ್ತೆ. ಉಳಿದಂತೆ ಸಿದ್ಧ ಸಹ ಆಯುರ್ವೇದಕ್ಕೆ ಇನ್ನೊಂದು ತದ್ರೂಪು ಚಿಕಿತ್ಸಾ ಪದ್ಧತಿ, ಅದು ಕೂಡ ಈ ಆಯುರ್ವೇದ ರೀತಿಯಲ್ಲೇ ಕಾರ್ಯನಿರ್ವಹಿಸುತ್ತೆ. ಈಗಿದ್ದಾಗ ಇವೆಲ್ಲವೂ ಸಹ ಔಷಧಿಗಳ ಮೇಲೆ ಹೆಚ್ಚು ಮಾತಾಡ್ತಾ ಇದೆ ಅಂತ ಹೇಳಿದಾಗ, ಒಂದು ಪ್ರಕೃತಿ ಚಿಕಿತ್ಸೆ ಶುಗರ್ ಬರಬಾರ್ದ ನಿಮಗೆ, ಜಸ್ಟ್ ಈ ಥರ ಮಾಡಿ, ಈ ದಾರಿಯಲ್ಲಿ ಹೋಗಿ, ಈಗ ಮಾಡಿ, ಈ ಥರ ಅಳವಡಿಸ್ಕೊಳ್ಳಿ, ಈ ಥರ ಬದುಕಿ, ಇಷ್ಟೊತ್ತು ನಿದ್ದೆ ಹೋಗಿ, ಇಷ್ಟೊತ್ತು ವ್ಯಾಯಾಮ ಮಾಡಿ, ದೇಹ ದಂಡನೆ ಅಂತಲ್ಲ, ಮಿ ಕನಿಷ್ಠ ವ್ಯಾಯಾಮ, ಇಷ್ಟೊಂದು ವ್ಯಾಯಾಮ ಮಾಡಿ, ಈ ಥರ ನಮ್ಮ ಸ್ವಂತ ಆಹಾರಗಳನ್ನ ಹುಡುಕೊಳ್ಳಿ, ನಿಮ್ಗೆ ಲೈಫ್ ಲಾಂಗ್ ಶುಗರ್ ಬರೋದಿಲ್ಲ. ಶುಗರ್ ಬಂದಿಲ್ಲ ಅಂದರೆ ಮುಂದಿನ ಅಂತ ಯಾವುದೇ ಕಾಂಪ್ಲಿಕೇಶನ್ಸ್ ಬರೋದಿಲ್ಲ, ಬಿ ಪಿ ಬರೋದಿಲ್ಲ ಅಂತ ಮುಂಜೆ ಮುಂಜೆ ಬದುಕುವ ಬಗೆಯನ್ನು ಹೇಳ್ಕೊಡುತ್ತೆ. ಇದನ್ನು ನಾನು ಒಂದು ವಿಶ್ಲೇಷಣೆ ಮಾಡಿ ಹೇಳೋದಾದರೆ, ನಮಗೆ ಸಾಮಾಜಿಕವಾಗಿ ಬದುಕೋದಕ್ಕೆ ಒಂದು ಕಾನೂನು ಕಟ್ಟಲೆ ಇರುವಂಥ ಒಂದು ನಿಯಮಗಳಿದ್ದಾವೆ. ಧಾರ್ಮಿಕವಾಗಿ ಬದಲೋದಕ್ಕೆ ಬದುಕೋದಕ್ಕೆ ನಾವೊಂದಷ್ಟು ಧರ್ಮಯುತವಾಗಿ ಬದುಕೋದಕ್ಕೆ ಒಂದು ಧರ್ಮಗಳನ್ನು ನಾವು ಅಳವಡಿಸ್ಕೊಂಡಿದ್ದೇವೆ. ದೇಹ ಧರ್ಮವನ್ನು ಪಾಲನೆ ಮಾಡೋದಕ್ಕೆ ಇರುವಂಥ ಒಂದು ಆರೋಗ್ಯ ಧರ್ಮ ಗ್ರಂಥ ಪ್ರಕೃತಿ ಚಿಕಿತ್ಸೆ. ಈ ಆರೋಗ್ಯ ಗ್ರಂಥ ಹೇಳಿದ ರೀತಿಯಲ್ಲಿ ಯಾರು ಪಾಲನೆ ಮಾಡ್ತಾರೆ, ಆ ಧರ್ಮರಿ ಹೇಳಿದ ರೀತಿಯಲ್ಲಿ ಯಾರು ಪಾಲನೆ ಮಾಡ್ತಾರೆ, ಅವ್ರಿಗೆ ಹೇಗೆ ಸಮಸ್ಯೆಗಳು ಬರೋದಿಲ್ವೋ ಎಲ್ಲ ಒಳ್ಳೆಯದೇ ಆಗುತ್ತೋ. ಈ ಆರೋಗ್ಯ ಗ್ರಂಥ ಹೇಳ್ದಾಗೆ ಫಾಲೋ ಮಾಡೋರಿಗೆ ಮುಂದೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರೋದಿಲ್ಲ. ಅದು ಒಂದಷ್ಟು ನಮ್ಮ ವಿವೇಚನೆಗೆ ನಿಯಂತ್ರಣಕ್ಕೆ ಸಿಕ್ಕದಂತಹ ಇವಂತ ಹೇಳ್ಬೋದು. ಏನಂತ, ಹೊರಗಿನ ಸಮಸ್ಯೆ, ಹೊರಗಿನ ಅವಘಡಗಳು ಇಲ್ಲ ವಿಪ ವಿಕೋಪಗಳು, ವಿಪತ್ತುಗಳು ಅಂತ ಹೇಳ್ಬೋದು ಹೊರತು ನಮ್ಮ ತಂತಾನೆ ನಾವು ಕೈಯಾರ ತಂದ್ಕೊಳ್ಳೋಂತಹ ಇವು ಬಹುಪಾಲು ಅವೇ. ನಾವು ಕೈಯಾರ ತಂದ್ಕೊಳ್ತಾ ಇರೋ ಶೇಕಡ ತೊಂಬತ್ತರಷ್ಟು ಬಹುಪಾಲು ನಾವು ಸ್ವಯಂಕೃತವಾಗಿ ಮಾಡ್ಕೊಳ್ತಾ ಇರುವಂತಹದ್ದು. ಹಾಗಾಗಿ ಈ ರೀತಿಯಾಗಿ ಎರಡೂ ಬಗೆಯಲ್ಲಿ ಮುಂಜಾಗ್ರತವಾಗಿ ಪರಿಹಾರಾತ್ಮಕವಾಗಿ ಎರಡೂ ಬಗೆಯನ್ನು ಪ್ರಕೃತಿ ಚಿಕಿತ್ಸೆ ಹೇಳ್ಕೊಡೋದ್ರಿಂದ ಇದನ್ನು ನಾವು ಅತ್ಯವಶ್ಯಕವಾಗಿ ಇದ್ರ ಬಗ್ಗೆ ಮಾತನಾಡಬೇಕಾದಂತಹ, ಇದನ್ನು ಎಲ್ಲರೂ ನಾವು ಅನುಸರಿಸಬೇಕಾದಂತಹ ಅನಿವಾರ್ಯತೆ ಈ ದಿನಮಾನದಲ್ಲಿ ಅತಿ ಹೆಚ್ಚಿದೆ. ಇದನ್ನು ಹೇಳಿದ್ದು ಶತಮಾನಗಳಿಂದ ಇರ್ಬೋದು, ಆಗ ಇಷ್ಟೊಂದು ಸಮಸ್ಯೆಗಳು ಇರಲಿಲ್ಲ. ಯಾಕೆ ಆ ಶ ಸಮಸ್ಯೆಗಳು ಇಲ್ಲದಂಥ ಸಂದರ್ಭದಲ್ಲಿ ಯಾವ ರೋಗ ನಿರ್ಧಾರಣೆಯನ್ನೂ ಮಾಡ್ತಿರ್ಲಿಲ್ಲ, ರೋಗವನ್ನು ಅಳೀತಿರ್ಲಿಲ್ಲ. ನಾವು ಹಿಂದೆ ಈ ಪ್ರಕೃತಿ ಚಿಕಿತ್ಸೆ ಹಳೆಯ ಗ್ರಂಥಗಳನ್ನು ಗಮನಿಸಿದಾಗ ಅದರಲ್ಲಿ ರೋಗನ ಅಳೆಯುವಂತಹ ಒಂದು ಇದು ಮಾನದಂಡಗಳೇ ಕೊಟ್ಟಿಲ್ಲ. ಯಾಕಂದರೆ ಆಗ ರೋಗನೇ ಇರಲಿಲ್ಲ, ಆಹಾರ ಇಷ್ಟೊಂದು ಇದಾಗಿರಲಿಲ್ಲ, ಬದಲಾಗಿರಲಿಲ್ಲ, ಎಲ್ಲರೂ ಸಹ ಪ್ರಕೃತಿ ಅಥವಾ ಬದಲು ಅಂಥ ಸಂದರ್ಭಕ್ಕೆ ಇದು ಅನಿವಾರ್ಯ ಆಗಿತ್ತು. ಅಂದರೆ ಇಂಥ ಈ ಸಂದರ್ಭ ಇದು ಆರೋಗ್ಯ ತುರ್ತು ಪರಿಸ್ಥಿತಿ ಇವತ್ತು.
ನಮ್ಮ ಅಧಿಕೃತ ಸಂಸ್ಥೆಗಳು ಡಬ್ಲ್ಯೂ ಎಚ್ ಒ ಇಂದ, ಯುನಿಸೆಫ್ ಇಂದ ಅಧಿಕೃತವಾಗಿ ಹೇಳೋದು ಬರ್ತಾ ಇರುವಂಥ ವರದಿಗಳನ್ನು ನೋಡ್ತಾ ಇದ್ರೆ ಇದು ಆರೋಗ್ಯ ತುರ್ತು ಪರಿಸ್ಥಿತಿ. ನಮ್ಮ ಭಾರತ, ಅದರಲ್ಲೂ ನಮ್ಮ ಕರ್ನಾಟಕ ಡಯಾಬಿಟಿಲ್ನ ಕ್ಯಾಪಿಟಲ್ ಅಂತ ಹೆಸರು ತಗೊಳ್ಳುವಂಥ ಕಡೆ ಹೋಗ್ತಾ ಇದೆ. ಇದೆಂಥ ಸಂದರ್ಭದಲ್ಲಿ ಪ್ರಕೃತಿ ಚಿಕಿತ್ಸೆ ಅತ್ಯಂತ ಅನಿವಾರ್ಯ. ನಾನು ಹೇಳಿದಂಥ ಈ ಕಾರಣಗಳು ಒಂದು ಆರೋಗ್ಯ ಧರ್ಮ ಗ್ರಂಥ ರೀತಿಯಲ್ಲಿ ಇದು ನಮಗೆ ಇದೆ. ಮತ್ತು ಈಗ ಮುಂದುವರೆದು ಈ ಡೈಟಿಷಿಯನ್ಸು, ನ್ಯೂಟ್ರಿಷನಿಸ್ಟ್ಸ್ ಅಂತ ಒಂದು ವಿಭಾಗ ಇದೆ. ಇವರು ನಮಗೆ ಸಾಂದರ್ಭಿಕವಾಗಿ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಶುಗರ್ ನಿವಾರಣೆ ಆಗೋದಕ್ಕೆ, ಇಲ್ಲಾಂದರೆ ಮೇಂಟೈನ್ ಮಾಡೋದಕ್ಕೆ, ಇಲ್ಲ ಸ್ವಲ್ಪ ತೂಕ ಹೆಚ್ಚಾಗೋದಕ್ಕೆ, ಇದೆಲ್ಲದಕ್ಕೂ ಸಹ ಅವರು ನಮಗೆ ಸಹಾಯ ಮಾಡ್ತಿದ್ದಾರೆ. ಅವರ ಶ್ರಮಕ್ಕೆ ತಕ್ಕಂತಹ ಒಂದಷ್ಟು ಚಾರ್ಜಸ್ಸನ್ನು ಮಾಡ್ತಿದ್ದಾರೆ. ಅವರಿಗೆ ಅದು ಯಾಕೆ ಪ್ರಕೃತಿ ಚಿಕಿತ್ಸೆಗಿಂತ ಭಿನ್ನ ಅಂತ ನಾನು ಯಾರನ್ನು ವಿಮರ್ಶೆ ಮಾಡ್ತಿಲ್ಲ. ಅವರವರ ವೃತ್ತಿಯಲ್ಲಿ ಅವರದೇ ಆದಂಥ ಕೊಡುಗೆ ಇವತ್ತು ಸಮಾಜಕ್ಕೆ ಕೊಡ್ತಿದ್ದಾರೆ. ಆದರೆ ಭಿನ್ನತೆಗಳ ಬಗ್ಗೆ ನಾವಿಲ್ಲಿ ಮಾತಾಡಬೇಕಾದಂಥದ್ದು ಇವತ್ತಿನ ಅವಶ್ಯಕತೆ. ಡೈಟಿಷಿಯನ್ ಬರ್ತಾರೆ, ಅವರು ನಮಗೆ ಆ ಸಮಯಕ್ಕೆ ತಕ್ಕ ಹಾಗೆ ಈ ಥರ ಬದಲಾವಣೆ ಮಾಡ್ಕೊಳ್ಳಿ, ಈ ಥರ ಅಂಶಗಳನ್ನು ನೀವು ಸೇರಿಸ್ಕೊಳ್ಳಿ, ಈ ಥರದನ್ನು ತೆಗೆಯಿರಿ, ಈ ಥರ ಮಾಡಿ ಅಂತೇಳಿ ಹೋಗ್ತಾರೆ. ಅದು ಒಂದು ಸಾಂದರ್ಭಿಕ, ನಿಮಗಿರುವಂಥ ಸಮಸ್ಯೆಯ ವಿವರಣೆ ಅವ್ರು ಕೊಟ್ಟಾಗ ಆ ಸಾಂದರ್ಭಿಕವಾಗಿ ಅದು ಸಮಸ್ಯೆ ಆಗುತ್ತೆ, ಸರಿ, ಸಮಸ್ಯೆ ಸರಿ ಆಗುತ್ತೆ. ನ್ಯೂಟ್ರಿಷನಿಸ್ಟು ಅಷ್ಟೇ, ನೀವು ಆರೋಗ್ಯವಾಗಿರ್ಬೇಕಂದ್ರೆ ಇಷ್ಟು ಪ್ರಮಾಣದಲ್ಲೆಲ್ಲ ಅಳೆದು ತೂಗಿ ತಗೊಳ್ಳಿ ಇಷ್ಟಿಷ್ಟು ಅಂತೇಳಿ ಎಲ್ಲ ಹೇಳ್ತಾರೆ. ಅವ್ರದ್ದೊಂದಷ್ಟು ಇದನ್ನು ಮಾಹಿತಿಯನ್ನು, ಜ್ಞಾನವನ್ನು ನಮಗೆ ಕೊಟ್ಟು ಈ ಥರ ಮಾಡ್ಕೊಳ್ಳಿ ಅಂತ ಹೋಗ್ತಾರೆ. ಅದರಿಂದ ಪೂರ್ಣ ಪರಿಹಾರವನ್ನು ಕಂಡುಕೊಂಡಂಥವರ ಸಂಖ್ಯೆ ಎಷ್ಟು? ಸಹಾಯ ಆಗಿದೆ, ನಿರ್ಲಕ್ಷ್ಯ ಮಾಡುವಂತಿಲ್ಲ, ಅವ್ರನ್ನ ಅಪಮೌಲ್ಯ ಮಾಡುವಂಥದ್ದು ಖಂಡಿತ ಒಪ್ಪುವಂಥದ್ದಲ್ಲ, ಆದರೆ ಸಹಾಯ ಆಗಿದೆ. ಆದರೆ ಅದೆಲ್ಲವೂ ಕೂಡ ಅವಲಂಬನೆ, ಅವರ ಅವಲಂಬನೆ ನಮಗೆ ಬೇಕಾಗುತ್ತೆ. ಆದರೆ ಪ್ರಕೃತಿ ಚಿಕಿತ್ಸೆ ಯಾರ ಅವಲಂಬನೆ, ನನ್ನ ಅವಲಂಬನೆಯೂ ಬೇಕಿಲ್ಲ. ನಾನಿಲ್ಲೊಬ್ಬ ಏನಂತಾರೆ ಪ್ರತಿನಿಧಿ ಅಷ್ಟೇ, ಪ್ರಕೃತಿ ಚಿಕಿತ್ಸೆಯ ಪ್ರತಿನಿಧಿ ನಾನು. ಈ ವಿಜ್ಞಾನವನ್ನು ತಿಳಿದುಕೊಂಡು ತಿಳಿದುಕೊಳ್ಳುವುದರ ಮುಖಾಂತರ, ಅರಿತುಕೊಳ್ಳುವುದರ ಮುಖಾಂತರ, ಅಳವಡಿಸಿಕೊಳ್ಳುವುದರ ಮುಖಾಂತರ ಪ್ರತಿಯೊಬ್ಬರೂ ಸಹ ಪ್ರಕೃತಿ ಚಿಕಿತ್ಸೆಯ ಕಾರ್ಯಕರ್ತರಾಗಬಹುದು, ಪ್ರಚಾರಕರಾಗಬಹುದು. ಇದು ಓಪನ್ ಸೈನ್ಸ್. ಎಲ್ಲ ನಮ್ಮ ಬುಕ್ಸು ನೂರಾರು ಬುಕ್ಸ್ ಲಭ್ಯ ಇದೆ. ಅದ್ರ ಬಗ್ಗೆ ಕೂಡ ನಾವು ಇನ್ನು ಮುಂದೆ ವಿಡಿಯೋ ಮಾಡೋರಿದ್ದೇವೆ. ಬುಕ್ಸ್ ನೂರಾರು ಲಭ್ಯ ಇದ್ದಾವೆ. ಇದರ ಕಾನ್ಸೆಪ್ಟ್ಸ್ ಏನು ಅಂತ ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ಇಲ್ಲಿ ಮಾತ್ರೆಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಮಗೆ ಒಂದು ಜ್ಞಾನ ಬರುತ್ತೆ. ಯಾರಿಗಾದ್ರೂ ಪ್ರಿಸ್ಕ್ರೈಬ್ ಮಾಡೋಕ್ಕೆ ಬರುತ್ತೆ ನಮಗೆ? ಆಯುರ್ವೇದದಲ್ಲಿ ಯಾರಿಗಾದ್ರೂ ನೀವು ಈ ಒಂದು ಪ್ರಕೃತಿಗೆ ಸೇರಿದಂಥವ್ರು ಈ ಕಷಾಯ ಕುಡೀರಿ, ಈ ಒಂದು ಗಿಡಮೂಲಿಕೆಯನ್ನು ತಗೊಳ್ಳಿ ಅಂತೇಳಿ ಅದರಿಂದ ಅಡ್ಡಪರಿಣಾಮ ಬರೋ ಸಾಧ್ಯತೆ ಇರುತ್ತೆ. ಡೈಟಿಷಿಯನ್ ಯಾವ್ದಾದ್ರು ಪದಾರ್ಥ ಹೆಚ್ಚು ಕೊಟ್ಟಾಗ, ಕಡಿಮೆ ಕೊಟ್ಟಾಗ ಆ ಬೇರೆ ಬೇರೆ ಲೋಪದೋಷಗಳಾಗೋ ಸಾಧ್ಯತೆ ಇರುತ್ತೆ. ಒಂದು ಪ್ರಕೃತಿ ಚಿಕಿತ್ಸೆ ಕೇವಲ ದೇಹ ಧರ್ಮ ಪಾಲನೆ ಮಾಡಿ, ದೇಹದ ಸ್ಪಂದನೆ, ದೇಹದ ಸೂಚನೆಗಳನ್ನು ಗುರುತಿಸಿ, ನಮ್ಮ ಸ್ವಂತ ಆಹಾರಗಳನ್ನು ಹುಡುಕೊಳ್ಳಿ. ನೀವು ದಿನಚರಿ ಯಾವುದು, ನಿಮ್ಮ ರಾತ್ರಿಚರಿ ಯಾವುದು ಅನ್ನೋದನ್ನು ಪಾಲನೆ ಮಾಡಿ. ಇಷ್ಟನ್ನು ಹೇಳಿ ನಮಗೆ ಸ್ವಾತಂತ್ರ್ಯ ಕೊಡುತ್ತೆ, ಆರೋಗ್ಯ ಸ್ವಾತಂತ್ರ್ಯ ಕೊಡುತ್ತೆ. ಅದಕ್ಕಾಗಿ ಇದನ್ನು ಹೆಚ್ಚು ಜನ ಅಳವಡಿಸ್ಕೋಬೇಕು ಅನ್ನುವಂಥದ್ದು ನಮ್ಮ ಮಹದುದ್ದೇಶ. ಹಾಂ, ಇಷ್ಟನ್ನು ಈ ಮೂಲ ಇಷ್ಟನ್ನು ಈ ಮೂಲಕ ತಮಗೆಲ್ಲ ತಿಳಿಸ್ಕೊಡ್ತಾ, ಈಗ ಪ್ರಕೃತಿ ಚಿಕಿತ್ಸೆ ಅನಿವಾರ್ಯತೆ ತಮಗೆಲ್ಲ ಗಮನಕ್ಕೆ ಬಂದಿರಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ಧನ್ಯವಾದಗಳು.